ಸಿಎಂ ರೇಸ್ ವಿಚಾರ ಈಗ ಆರ್.ವಿ. ದೇಶಪಾಂಡೆ ಮಾತಾಡಿದ್ರು, DkShivakumar ಒಳ, ಮತ್ತೆ ಈಗ ಎಂ.ಬಿ. ಪಾಟೀಲ್ ಅವರು ನಾನು ಸಿಎಂ ಆಗ್ಬೇಕಂತ ಹೇಳ್ತಾರೆ.
ಅದೇ ಈಗ ಅವರು ನಮ್ಗೆ ಹೇಳ್ತಾರ. ಮತ್ತು ಇನ್ನೊಂದು ನಾ ಹೇಳೋದು, ಸರ್ಕಾರದ ಒಳಗಿನ ದಾಖಲೆಗಳನ್ನು ಕೊಡ್ತಾ ಇರೋರು ಯಾರು? ಇವತ್ತು ಯಾರ್ಯಾರೋ ಏನೇನು ಮಾತಾಡ್ರಿ, ಎಲ್ಲದಕ್ಕೂ ನಾನು ರಿಯಾಕ್ಟ್ ಮಾಡೋಕೆ ಹೋಗಲ್ಲ, ನನಗದು ಇಚ್ಛೆನೂ ಇಲ್ಲ, ಯಾಕಂದರೆ ಡೈವರ್ಟ್ ಆಗೋದು ಬೇಡ. ಇವೆಲ್ಲ ನಡೆದಾವಲ್ಲ, ರೂರಲ್ ಡೆವಲಪ್ಮೆಂಟ್ದಾಗ ಆದದ್ದು, ಮೂಡಾದಾಗ ಆಗಿದ್ದು, ಆಮೇಲಿಂದ ವಾಲ್ಮೀಕಿ ಬೋರ್ಡ್ನಲ್ಲಾಗಿದ್ದು, ಖರ್ಗೆ ಅವ್ರ ಕುಟುಂಬಕ್ಕೆ ಲ್ಯಾಂಡ್ ಕೊಟ್ಟಿರುವಂಥ ದಾಖಲೆಗಳನ್ನ ಯಾರು ಕೊಟ್ರ? ಕಾಂಗ್ರೆಸ್ದವರು ಕೊಟ್ರ. ಇದನ್ನು ತಿಳ್ಕೊಳ್ಳಿ ಫಸ್ಟ್ ಅವ್ರು. Thank you.
CM race ವಿಚಾರ ಈಗ ಆರ್.ವಿ. ದೇಶಪಾಂಡೆ ಮಾತಾಡಿದ್ರು, DkShivakumar ಒಳ, ಮತ್ತೆ ಈಗ ಎಂ.ಬಿ. ಪಾಟೀಲ್ ಅವರು ನಾನು ಸಿಎಂ ಆಗ್ಬೇಕಂತ ಹೇಳ್ತಾರೆ.
ಅದೇ ಈಗ ಅವರು ನಮ್ಗೆ ಹೇಳ್ತಾರ. ಮತ್ತು ಇನ್ನೊಂದು ನಾ ಹೇಳೋದು, ಸರ್ಕಾರದ ಒಳಗಿನ ದಾಖಲೆಗಳನ್ನು ಕೊಡ್ತಾ ಇರೋರು ಯಾರು? ಇವತ್ತು ಯಾರ್ಯಾರೋ ಏನೇನು ಮಾತಾಡ್ರಿ, ಎಲ್ಲದಕ್ಕೂ ನಾನು ರಿಯಾಕ್ಟ್ ಮಾಡೋಕೆ ಹೋಗಲ್ಲ, ನನಗದು ಇಚ್ಛೆನೂ ಇಲ್ಲ, ಯಾಕಂದರೆ ಡೈವರ್ಟ್ ಆಗೋದು ಬೇಡ. ಇವೆಲ್ಲ ನಡೆದಾವಲ್ಲ, ರೂರಲ್ ಡೆವಲಪ್ಮೆಂಟ್ದಾಗ ಆದದ್ದು, ಮೂಡಾದಾಗ ಆಗಿದ್ದು, ಆಮೇಲಿಂದ ವಾಲ್ಮೀಕಿ ಬೋರ್ಡ್ನಲ್ಲಾಗಿದ್ದು, ಖರ್ಗೆ ಅವ್ರ ಕುಟುಂಬಕ್ಕೆ ಲ್ಯಾಂಡ್ ಕೊಟ್ಟಿರುವಂಥ ದಾಖಲೆಗಳನ್ನ ಯಾರು ಕೊಟ್ರ? ಕಾಂಗ್ರೆಸ್ದವರು ಕೊಟ್ರ. ಇದನ್ನು ತಿಳ್ಕೊಳ್ಳಿ ಫಸ್ಟ್ ಅವ್ರು. Thank you.